ಹಾವು ಗದಗದ ಗುರುಗಿದೆ ಧ್ವನಿಯ ನಂಜುವೆ ಧ್ರುವದ ಎದೆಯ ಗಮನವ ಎತ್ತಿದೆ ಲೋಕಕ್ಕೆ ಸರಿಯ ಶಿಕ್ಷಿದೆ. ಹಾವು ನಾಗರ ಹಾವು ಹಾವು ನಾಗರ ಹಾವು. ನೀವು ಡೇಂಜರ್, ನೀವು ಡೇಂಜರ್. ನಿನ್ನನ್ನು ಕಂಡು ಸರ್ವಗಳ ನಿನ್ನನ್ನು ಕಂಡು ಸರ್ವಗಳ ಕಮಾನ ನೀವು ಡೇಂಜರ್, ಕಮಾನ ನೀವು ಡೇಂಜರ್.
ಲೇ ರಾಯ! ರಾಜಕೀಯ ರಾಜ್ಯಭಾರ ಹೊತ್ತು ತಿರುಗುವ ಈ ಪ್ರತಾಪ್ ಸಿಂಹನ ಎದುರೇ ನಿಂತು ನಮ್ಮ ಕಪಿ ಮುಷ್ಟಿಯಲ್ಲಿ ಸೆಕ್ಕು ವಿಲಿ ವಿಲಿ ಒದ್ದಾಡ್ತಿರುವ ಏ ಆ ರೈತರನ್ನು ಬಿಡಿಸಿಕೊಂಡು ಹೋದೆಯ ಬಡ್ಡಿಯ ಮಗನೇ. ಲೇ ರಾಯ! ಒಳ ಹುಟ್ಟಿದ ಅಣ್ಣ ತಮ್ಮಂದಿರಿಗೆ ಮೋಸ ಮಾಡಿ ಬದುಕುತ್ತಿರುವ ಈ ಕಲಿಯುಗದಲ್ಲಿ ನಿನಗೆ ಸಂಬಂಧವಿಲ್ಲದವರ ಪರ ಹೋರಾಟ ಮಾಡ್ತೀನೆಂದು ತೊಡೆ ತೊಡೆ ತಟ್ಟಿ ಹೇಳಿದ್ಯಾ? ಆ ನಿನ್ನ ಹೋರಾಟ ನನ್ನ ಮೋಸದ ಸುಳೆ ಸಿಕ್ಕು ಭಯಂಕರವಾಗಿ ಅಪ್ಪಳಿಸಿ ಬರುವ ತೆರೆಗೆ ಜನ ಸೇರಿದ ಹಡಗಿನಂತೆ ನಡು ಮಧ್ಯದಲ್ಲಿ ಮುಳುಗಿಸಲಿಲ್ಲ. ನನ್ನ ಹೆಸರು ಪ್ರತಾಪ್ ಚಿಮಣೆ ಅಲ್ಲ. ಹೇ ಅಲ್ಲೋ ರೇವತಿ,
ಯಾರು ಯಾರು?
ನಾನು ರೇವತಿ. ಮೂರ್ನಾಲ್ಕು ವರ್ಷ ಒಂದೇ ಕಾಲೇಜಿನಲ್ಲಿ ಓದಿ ನಿನ್ನ ಬೆಸ್ಟ್ ಫ್ರೆಂಡ್ ಇದ್ದ ಪ್ರತಾಪ್ ಸಿಂಹ.
ಓಹೋ, ನೀನಾ ಪ್ರತಾಪ್? ಇರಲಿ, ನನ್ನನ್ನು ತಡೆದು ನಿಲ್ಲಿಸಿದ ಕಾರಣ?
ಕಾರಣ ಏ ರೇವತಿ, ಡಿಗ್ರಿಯನ್ನು ಮುಗಿಸ್ತೆ ಸರ್ಕಾರಿ ನೌಕರಿ ಮಾಡುವ ಶಕ್ತಿ ನಿನ್ನಲ್ಲಿ ಇದ್ದರೂ ಕೂಡ ಎಂದು ಈ ಬಿಸಿಲಿನಲ್ಲಿ ಬೊಟ್ಟನ್ನು ಹತ್ತಿಕೊಂಡು ಹೊಂಟಿರುವಲ್ಲ, ಇದು ಯಾಕೋ ನನಗೆ ಸರಿ ಅನಿಸಲಿಲ್ಲ.
ನೋಡು ಪ್ರತಾಪ್, ನನ್ನ ಬಾಳಿನ ಬಗ್ಗೆ ವಿಚಾರ ಮಾಡೋ ಅಧಿಕಾರ ನಿನಗಿಲ್ಲ. ಮೇಲಾಗಿ ನಾನೊಬ್ಬ ರೈತನ ಹೆಂಡತಿ.
ರೈತನ ಹೆಂಡತಿ ಲೇ ರೇವತಿ, ಆ ರೈತನನ್ನು ಮದುವೆ ಮಾಡಿಕೊಂಡು ಏನು ಸುಖ ಅನುಭವಿಸಿದ್ಯಾ? ಪಂಜರದ ಗಿಳಿಯಂತೆ ಮುದ್ದು ಮುದ್ದಾಗಿ ಕಾಣುತ್ತಿರುವ ನಿನ್ನ ಮುಖದ ಲಕ್ಷಣಗಳು ಇಂದು ಬಾಡಿದ ಹೂವಿನಂತಾಗಿದೆಯಲ್ಲ. ಅಂದೇ ನಾನು ನಿನಗೆ ಲವ್ ಲೆಟರ್ ಕೊಟ್ಟದನ. ಏ, ನೀನು ನನ್ನನ್ನು ಮದುವೆ ಮಾಡ್ಕೊಂಡು ಒಪ್ಪಿದ್ರೆ ಈ ಪ್ರತಾಪ್ ಸಿಂಹನ ಅರಮನೆಯಲ್ಲಿ ರಾಣಿಯಾಗಿರುವ.
ಏ ಪ್ರತಾಪ್, ನಿನ್ನ ಮನದಲ್ಲಿರುವ ಕೆಟ್ಟ ಬುದ್ಧಿನ ಮೊದಲು ಕಿತ್ತು ಬಿಸಾಕು. ಅವತ್ತು ನೀ ನನಗೆ ಲವ್ ಲೆಟರ್ ಕೊಟ್ಟಾಗ ನಾನು ಈ ಕೆನ್ನೆಗೆ ಬಾರಿಸಿದ್ದು ನಿನಗೆ ಗೊತ್ತಿಲ್ವಾ?
ಗೊತ್ತು ರೇವತಿ, ಗೊತ್ತು. ನೀನು ನನ್ನ ಕಣ್ಣನ್ನು ಬಾರಿಸಿದ್ದು ಗೊತ್ತು, ನೂರಾರು ಹುಡುಗಿಯರ ಮುಂದೆ ಅವಮಾನ ಮಾಡಿದ್ದು ಗೊತ್ತು. ಅದರ ಸೇಡನ್ನು ತೀರಿಸಿಕೊಳ್ಳಬೇಕೆಂದು ಎಷ್ಟೋ ದಿನಗಳ ಕಾಲ, ಆದರೆ ಒಂಟಿಯಾಗಿ ಸಿಗಲಿಲ್ಲ. ಏ, ಬಟ್ಟಿಯಾಗ ಸಿಕ್ಕಿಲ್ಲ. ನನ್ನೆಲ್ಲ ಸೇಡನ್ನು ತೀರಿಸಿಕೊಂಡಾಗಲೇ ನಿನ್ನನ್ನು ಕೈ ಬಿಡುವುದು. ಬಾರ್ಲೇ ಬಾ.
ಏ ಪ್ರತಾಪ್, ನೋಡು, ನಿನ್ನ ಸೇಡು ತೀರುವುದಂತೂ ಈ ಜನ್ಮದಲ್ಲಿ ಕೂಡ ಸಾಧ್ಯವಿಲ್ಲ. ಹಾಗೇನಾದ್ರೂ ನಾನು ಒಂಟಿಯಾಗಿ ಸಿಕ್ಕಿದ್ದೀನಂತ ಬಲಾತ್ಕಾರ ಮಾಡಲು ಪ್ರಯತ್ನ ಪಟ್ಟಿದ್ದೇ ಆದ್ರೆ ನಿನ್ನ ಎದೆಗೆ ಒತ್ತು ಬುದ್ಧಿ ಕಲಿಸೋದಕ್ಕೆ ನನ್ನ ಮೈದುನ ರಾಯ ಬಂದೇ ಬರುತ್ತಾನೆ.
ರಾಯ, ಲೇ ರೇವತಿ, ಆ ನಿನ್ನ ಮೈದುನ ರಾಯನಿಂದ ಈ ಪ್ರತಾಪ್ ಸಿಂಹನನ್ನು ಏನು ಮಾಡೋದಕ್ಕೆ ಸಾಧ್ಯವಿಲ್ಲ. ಒಳ್ಳೆಯ ಮಾತಿನಿಂದ ಒಪ್ಪಿದರೆ ಮರೆಯಲ್ಲಿ ಕರೆದುಕೊಂಡು ಹೋಗಿ ಗಪ್ಪು ಚುಪ್ಪಾಗಿ ನನ್ನ ಆಸೆ ಈಡೇರಿಸಿಕೊಂಡು ಕೈ ಬಿಡುತ್ತೇನೆ. ಅದನ್ನೆಲ್ಲ ಬಿಟ್ಟು ಹಾಗೆ ಹೀಗೆ ಅಂತ ಹಾರಾಡಿದರೆ ಇದೇ ಬೀದಿಯಲ್ಲಿ ನಿನ್ನ ಬಸ್ಟಲ್ಲಿ ಬಿಚ್ಚೆ ಸಾವಿರಾರು ಜನರ ಮಧ್ಯೆ ಕೆಡವಿ ನಿನ್ನ ಶೀಲವನ್ನು ಸಹಿಬೇಕಾಗತ್ತೆ.
ಬಾರ್ಲೇ ಬಾ.
ಏ ಪ್ರತಾಪ್, ಮರ್ಯಾದಿಂದ ದೂರ ನಿಂತು ಮಾತನಾಡು. ಒಂದೇ ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡಲು ಹೋಗಿ ಎಷ್ಟೋ ಜನ ಗಂಡಸರು ಜೈಲು ಸೇರಿದ್ದಾರೆ, ಎಷ್ಟೋ ಗಂಡಸರು ತಮ್ಮ ಪ್ರಾಣವನ್ನೇ ಕಳೆದುಕೊಂಡಿದ್ದಾರೆ. ಹಾಗೆ ನೀನು ಕೂಡ ನಿನ್ನ ಪ್ರಾಣವನ್ನು ಕಳೆದುಕೊಳ್ಳುವುದಾದ್ರೆ ಗಂಡಸಾಗಿ ಮುಟ್ಟುಬಾರು ಈ ರೇವತಿಯನ್ನು.
ಗಂಡಸಾಗಿ ಲೇ ರೇವತಿ, ಗಂಡಸ್ಥನ ಗಂಡ ಬೀಜನ ಬೆತ್ತಿ ನೂರಾರು ಹುಡುಗಿಯರಿಗೆ ಪೆಂಡ ಬೆಳೆಸಿ ಗಂಡ ಗಂಡನೇ ಗಂಡಸನಾಗಿ ಮೆರೆಯುತ್ತಿರುವ ಈ ಪ್ರಳಯಾಂತಕ ಪ್ರತಾಪ್ ಸಿಂಹನಿಗೆ ಗಂಡ ಸಾಗಿದ ಮೊಟ್ಟೆ ನೋಡ. ಏ ಈ ನಿನ್ನ ಹಠಕ್ಕೆ ನನ್ನ ಕೆಟ್ಟ ಕಡವು ಬಳಸಿ ನಿನ್ನ ಸೀಲದ ಗದ್ದಿಯನ್ನು ಗೊದ್ದೆ ಸತ್ತಾಗಲೇ ನಿನ್ನ ಹೊಟ್ಟೆಯಲ್ಲಿ ನನ್ನ ಗಂಡಸ್ತನ ಸೋತಿ ಬೆಳೆಸಲಿಲ್ಲ. ನನ್ನ ಹೆಸರು ಪತಿರುದರ ಪಟ್ಟದರಸ ಪ್ರಳಯಾಂತಕ ಪ್ರತಾಪ್ ಸಿಂಹನೇ ಅಲ್ಲ. ಬಾರ್ಲೇ ರೇವತಿ ಬಾ.
ಏ ಪ್ರತಾಪ, ಕೈ ಬಿಡೋಳನು ಇಲ್ಲ, ನಿನ್ನ ಪ್ರಾಣ ಪರದೇಶಿಯಾಗಿ ಪರಮಾತ್ಮನ ಪಾದ ಸೇರಬೇಕಾಗುತ್ತದೆ.
ಪ್ರಾಣ ಏ ಲೇ ಹೊಸ್ತ, ಈ ಪ್ರತಾಪ್ ಸಿಂಹನ ಪ್ರಣಯನಾಟದಲ್ಲಿ ಪ್ರಳಯಾಂತಕನಿಂದ ಬಂದು ಏ ನನ್ನ ಕಾರ್ಯವನ್ನು ಅಡ್ಡಾಯಿಸಿದ ಕಷ್ಟರು.
ಏ ಪ್ರತಾಪ, ಗರತಿಯನ್ನು ಗದರಿಸಿ ಗರ್ವದಿಂದ ದರ್ಪದ ಮಾತನಾಡಿಯ ನಿನ್ನಂತ ಕಚ್ಚರಿಗೂ ಕೆಲಸ ಮಾಡುವ ಹುಚ್ಚು ನನ್ನ ಮಕ್ಕಳಿಗೆ
ಏ
ನನ್ನ ಮಾಚಾರಿಯಾಗಿ ಬಡಿದು ಬುದ್ಧಿ ಕಲಿಸಲು ಬಂದಿರುವ ರುದ್ರ ತಾಂಡವ ರುದ್ರ.
ರುದ್ರ, ಏ ಲೇ ರುದ್ರ, ಒಂದು ಸಾರಿ ಹೊಲಿಸಿದ ಬಟ್ಟೆನೆ ವರ್ಷಾನುಗಟ್ಟಲೆ ಹಾಕಿಕೊಂಡು ತಿರುಗುವ ಬಡವ ನೀನು. ಇಂದು ಈ ಶ್ರೀಮಂತ ಪ್ರತಾಪ್ ಸಿಂಹ ಎದುರು ನಿಂತು ಈ ರೇವತಿಯ ಶೀಲವನ್ನು ಕಾಪಾಡ್ತೀಯಾ?
ಲೇ ಪ್ರತಾಪ, ಹೆಣ್ಣು ಮಕ್ಕಳು ಹರಿಗಚ್ಚು ಅರಿಶಿನ ಕುಂಕುಮನ ಕರ್ನಾಟಕದ ಬಾವುಟ ಮಾಡ್ಕೊಂಡವ್ರು ನಾವ. ಬಾವುಟ ಮುಟ್ಟಿದ್ರನೇ ಬಿಡಲ್ಲ. ಇನ್ ನಮ್ ಹೆಣ್ಮಕ್ಳ ತಂಟೆಗೆ ಬಂದ್ರೆ ಬಿಡ್ತೀವ? ಮನೆ ಹೊಕ್ ಹೊಡಿತೀವಿ.
ಏ
ಲೇ ಪ್ರತಾಪ, ನಾನು ಬಡವನಿರ್ಬೋದು, ಬಟ್ ಆಸ್ತಿ ಅಂತಸ್ತು ಐಶ್ವರ್ಯವಿದೆ ಎಂದು ಕಾಂಡ ಹೆಣ್ಣನ್ನು ಕೆಣಕುತ್ತ ಹೋಗುವ ನಿನ್ನಂತ ಮೂರ್ಖನಲ್ಲ ಈ ರುದ್ರ. ಒಳ್ಳೆ ಮಾತಿನಿಂದ ಹೆಣ್ಣನ್ನು ಬಿಟ್ಟು ಹೋದರೆ ಸರಿಯ, ಇಲ್ಲ ನಿನ್ನ ಶ್ರೀಮಂತಿಕೆ ಸಾಮ್ರಾಜ್ಯವನ್ನು ಸುಟ್ಟು ಹಾಕಿ ಕಾಮ ಕ್ರೋಧದಿಂದ ತುಂಬಿದ ನಿನ್ನ ದೇಹವನ್ನು ಕತ್ತರಿಸಿ ಹಾಕಿ ಈ ಲಕ್ಷ್ಮೀ ನಗರದಲ್ಲಿ ಮೆರವಣಿಗೆ ಮಾಡಿಸಬೇಕಾಗುತ್ತದೆ. ಎಚ್ಚರ.
ಯಾತರ ಏ ಲೇ ರುದ್ರ, ನಾವು ತಂದ ಬಿಸಾಕಿದ ತಿಂದ ದೊಡ್ಡವನ ನೀನು ಎಂದು ಈ ಪ್ರತಾಪ್ ಸಿಂಹನಿಗೆ ಎದುರಾಗಿರುತ್ತೇನೆ, ನಿನ್ನನ್ನು ಸೊಟ್ಟು ಬಿಡುತ್ತೇನೆ.
ಲೇ ಪ್ರತಾಪ, ನೀನು ಹಿಡಿದ ಪಿಸ್ತೂಲಿನಿಂದ ಗುಂಡು ಹಾರಿಸ್ತೇನೆಂದು ಭಯಪಡುವ ಬೆಪ್ಪನಲ್ಲ ಈ ರುದ್ರ. ತಾಯಿ ನಾಡಿಗಾಗಿ, ಈ ಕನ್ನಡದ ನಾರಿಯರಿಗಾಗಿ ನನ್ನ ಪ್ರಾಣ ಕೊಡುವುದಕ್ಕೂ ಸಿದ್ಧ. ತಾಕತ್ತಿದ್ರೆ ಹಾರಿಸಲೇ ನಿನ್ನ ಗುಂಡನ್ನು.
ತಾಕತ್ತೆ ಲೇ ರುದ್ರ, ಸೌಂದರ್ಯ ಸುಂದರ ಶಿಲೆಯಾಗಿ ನಿಂತ ಈ ತುಂಡು ಮುಖ ಚಲಿಯೊಡನೆ ಚೆಲ್ಲಾಟವಾಡಿ ನನ್ನ ಕಾಮದ ಮತ್ತನ್ನು ಇಳಿಸಿಕೊಳ್ಳಬೇಕೆಂದರೆ ಏ ಸಮಯಕ್ಕೆ ಸರಿಯಾಗಿ ಬಂದು ಈ ರೇವತಿಯ ಮಾನ ರಕ್ಷಣೆ ಮಾಡಿದ್ಯಲ್ಲ, ನಿನ್ನ ಸಮಯ ಸಿಕ್ಕಾಗ ಕೊಚ್ಚಿ ಹಾಕಿ ಈ ರೇವತಿಯ ಶೀಲವನ್ನು ಹಾಳು ಮಾಡಲಿಲ್ಲ. ನನ್ನ ಹೆಸರು ಪತಿರುದರ ಪಟ್ಟದ ಅರಸ ಏ ಪ್ರಳಯಾಂತಕ ಪ್ರತಾಪ್ ಸಿಂಹನೇ ಅಲ್ಲ. ಏ ಲೇ ರುದ್ರ, ಬರುತ್ತೇನೆ. ರೇವತಿ, ಮತ್ತೊಂದು ದಿನ ಸಿಕ್ಕಾಗ ನೀನು ನೋಡಿಕೊಳ್ಳುತ್ತೇನೆ.
ಹೋಗಲೇ ಹೋಗುವ. ಒಂದರ ಹಿಂದೆ ಸೊನ್ನೆ ಸೇರಿಸಿದ್ರೆ ಒಂದು ಆಗುತ್ತೆ, ಒಂದರ ಮುಂದೆ ಸೊನ್ನೆ ಸೇರಿಸಿದರೆ ಹತ್ತು ಆಗುತ್ತದೆ. ಯಾಕೆಂದರೆ ನನಗೆ ಹಿಂದೆ ಸೇರಿಸಿ ಅಭ್ಯಾಸ ಹೊರತು ಮುಂದೆ ಸೇರಿಸಿ ಅಲ್ಲ. ನನಗೆ ನನ್ನ ತಾಯಿ ಹೇಳಿಕೊಟ್ಟ ಅಕ್ಷರನೂ ಒಂದೇ, ನನ್ನ ಎದೆಯಲ್ಲಿರೋ ಅಕ್ಷರನೂ ಒಂದೇ. ನಿನ್ನಂತ ಸಾವಿರ ಜನ ಬಂದರು ನನ್ನನ್ನು ಏನು ಕಿತ್ತುಕೊಳ್ಳಕ್ಕಾಗಲ್ಲ. ಹೋಗಲೇ ಹೋಗುವ. ಈ ವಿಷಯ ರಾಯಣ್ಣನಿಗೇನಾದ್ರೂ ಗೊತ್ತಾದ್ರೆ ನಿನ್ನ ಅರಮನೆಯಲ್ಲಿ ರಣರಂಗವನ್ನು ಕಟ್ಟಿಯ ನಿನ್ನ ರಕ್ತವನ್ನು ಹರಿಸದೆ ಬಿಡಲಾರ.
ರುದ್ರ, ಸರಿಯಾದ ಸಮಯಕ್ಕೆ ಬಂದು ಈ ನನ್ನ ಮಾನ ಪ್ರಾಣವನ್ನು ಕಾಪಾಡಿದ್ದೆ. ಈ ನಿನ್ನ ಋಣವನ್ನು ನಾನೆಂದಿಗೂ ಮರೆಯುವುದಿಲ್ಲಪ್ಪ.
ಇದರಲ್ಲಿ ಋಣದ ಮಾತೇನಿದೆ ಅಕ್ಕ? ಸ್ವಂತ ತಮ್ಮನಂತೆ ಅಕ್ಕರೆ ತೋರಿಸಿ ಕೈ ತುತ್ತು ತಿನ್ನಿಸಿ ಬೆಳೆಸಿದ್ಯಾ. ಆ ನಿನ್ನ ಕೈ ತುತ್ತಿನ ಋಣವೇ ನನ್ನನ್ನು ಇಲ್ಲಿಗೆ ಬರುವಂತೆ ಮಾಡಿತು.
ತಂದೆ ತಾಯಿ ಬಂಧು ಬಳಗವನ್ನು ಕಾಣದಿರುವ ಈ ಒಂಟಿ ಜೀವಕ್ಕೆ ನಿನ್ನಂತ ತಮ್ಮ ಸಿಕ್ಕಿದ್ದು ನನ್ನ ಜನ್ಮ ಸಾರ್ಥಕವಾಯ್ತಪ್ಪ. ನಡೆಯಪ್ಪ, ಹೊಲಕ್ಕೆ ಹೋಗಿ ನಿಮ್ ಭಾವನವರಿಗೆ ಬುತ್ತಿ ಕೊಟ್ಟು ಬರೋಣ.
ನಿಲ್ಲು ಅಕ್ಕ, ಈ ನಿನ್ನ ತಮ್ಮನಿಗೋಸ್ಕರ ಒಂದು ಹಾಡನ್ನು ಹಾಡಿ ಹೋಗಬಾರದೆ?
ಆಯ್ತಪ್ಪ ತಮ್ಮ.
ಎಂದೆಂದು ಬಾಳಲಿ.